ಫೈನಲ್ ಆಗಿ ಸಿನಿಮಾ ಬರ್ತಾ ಇದೆ, ವೀಕ್ಷಕರಿಗೆ ಏನ್ ಹೇಳ್ತೀರಾ?
ನವೆಂಬರ್ 21ನೇ ತಾರೀಕು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ನಿಮ್ಮ ಹತ್ತಿರದ ಚಿತ್ರಮಂದಿರಕ್ಕೆ ಬಂದಿಲ್ಲ ಅಂದರು ದೂರದಲ್ಲಿದ್ದರು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಒಂದಿಷ್ಟು ಸಿನಿಮಾ ಕಂಟೆಂಟ್ಗಳಿಗೆ ಆಲ್ರೆಡಿ ರಿಲೀಸ್ ಆಗಿದೆ. ನಿಮಗೆ ಇಷ್ಟ ಆಗಿದ್ರೆ ಆ ಕಂಟೆಂಟ್ OTTಲಿ ನೋಡ್ತೀನಿ ಅಂತ ಕಾಯಬೇಡಿ, ದಯವಿಟ್ಟು ಥಿಯೇಟ್ರಿಗೆ ಬಂದು ಸಿನಿಮಾನ ನೋಡಿ. ಆ್ಯಂಡ್ ಆಲ್ಸೋ ಇಷ್ಟು ದಿನ ನಾನು ಕೆಲಸ ಮಾಡ್ಕೊಂಡು ಬಂದಿರೋದನ್ನ ನೋಡಿದ್ದೀರಾ. ಎಲ್ಲಾದರೂ ಯಾವುದಾದ್ರೂ ಒಂದು ಪ್ರಾಜೆಕ್ಟ್ ನೋಡುವಾಗ ಇವನ್ ಸಿನಿಮಾ ಇನ್ಮೇಲೆ ಫಾಲೋ ಮಾಡಬೇಕು, ಇವನ್ ಕೆಲಸಗಳನ್ನ ಇನ್ಮೇಲೆ ಫಾಲೋ ಮಾಡಬೇಕು ಅಂತ ಅನಿಸಿದ್ರೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ನಿಮಗೆ ಖಂಡಿತ ನಿರಾಸೆ ಮಾಡೋದಿಲ್ಲ. ಥಿಯೇಟ್ರಿಗೆ ಬನ್ನಿ. ಆ್ಯಂಡ್ 2.5 ಗಂಟೆ ನಿಮ್ಮನ್ನು ನಗಿಸಿ ನಿಮಗೊಂದಿಷ್ಟು ಯೋಚನೆ ಮಾಡೋದಕ್ಕೆ ಒಂದಿಷ್ಟು ಥಾಟ್ಸ್ನ ನಿಮ್ಮ ತಲೆಗೆ ಹಾಕಿ ಓವರಾಲ್ ಒಂದು ಒಳ್ಳೆ ಎಂಟರ್ಟೈನಿಂಗ್ ಪ್ಯಾಕೇಜ್ ಆಗಿ ಇರುತ್ತೆ ಸಿನಿಮಾ. ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ. Thank you.
S Brinda, ನೀವೇನ್ ಮಾಡಿದ್ದು? ಅವ್ರು ಹೇಳಿದ್ನ ನೀವು ಎಕ್ಸ್ಪ್ರೆಷನ್ ಕೊಟ್ರ?
<laughs> I like ಹೌದು ಹೌದು ಅಂದ್ರೆ I like ಹೌದು ಹೌದು ಅಂತ ಅವ್ರು
ಅವ್ರು ಹೇಳ್ತಾ ಇದ್ರು, ಇವ್ರು ಎಕ್ಸ್ಪ್ರೆಷನ್ ಕೊಡ್ತಾ ಇದ್ರು.
ಇಬ್ಬರು ಒಟ್ಟಿಗೆ ಮಾತಾಡಿದ್ರೆ ಮತ್ತೆ ಏನು ಮಾತಾಡಿದ್ವಿ ಅಂತಲೇ ಗೊತ್ತಾಗಲ್ವಲ್ಲ.
ಹೇಳ್ತಿರೋದು.
ಆಹಾ, ನಾವು ಅಲ್ಲ, ಅವರು ಇಲ್ಲ, ಅವ್ರು ಸುಮ್ನೆ ಕೂತಿಲ್ಲ, ಫುಲ್ ಎಕ್ಸ್ಪ್ರೆಷನ್.
<laughs> ನಾನು ಮಾತಾಡ್ಬೇಕಾದ್ರೆ ಅವ್ರ ಪಾಪ ಇನ್ನೇನು ಮಾಡ್ತಾರೆ.
ಕರೆಕ್ಟ್ ಕರೆಕ್ಟ್, ಹೌದು ಹೌದು ಹೌದು, ನಾನು ಇನ್ನೇನ್ ಹೇಳೋದು, ಕಾಪಿ ಪೇಸ್ಟ್ ಅಂತ ಹೇಳ್ಬಿಟ್ಟು.
ಹಾ, ಅಂದ್ರೆ I was feeling it. I was feeling it. I like, ಹಾ, ಎಂಟರ್ಟೈನಿಂಗ್ ಸಿನಿಮಾ, ಹೌದು, ಎಂಟರ್ಟೈನಿಂಗ್ ಸಿನಿಮಾ ಇದು. ಪೈಸಾ ವಸೂಲ್, ಯಾ ಪೈಸಾ ವಸೂಲ್, it was like that. <laughs>
So ನಿಮ್ಮ ಫ್ಯಾನ್ಸ್ಗೆ ಏನ್ ಹೇಳ್ತೀರಾ?
ಅದೇ ನಮ್ಮ ಸಿನಿಮಾ ನವೆಂಬರ್ 21ಕ್ಕೆ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇದೆ. ದೀಕ್ಷಿತ್ ಹೇಳಿದಾಗೇನೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಬರ್ತಾ ಇಲ್ಲ ಅಂತಂದ್ರೂ ದಯವಿಟ್ಟು ಸಿನಿಮಾನ ನೋಡಿ. ಒಂದು ಒಳ್ಳೆ ಸಿನಿಮಾ ಮಾಡಿದ್ದೀವಿ. ನಮ್ಮ ಕನ್ನಡ ಚಿತ್ರರಂಗಕ್ಕೆ I guess ಒಂದು ವಿಭಿನ್ನವಾದಂಥ ಚಿತ್ರ ಇದು. ನನಗೆ ಕತೆ ಕೇಳುವಾಗ ಎಷ್ಟು ಇಷ್ಟ ಆಗಿತ್ತು, ಸಿನಿಮಾ ಮಾಡುವಾಗ ಎಷ್ಟು ಇಷ್ಟ ಆಗಿತ್ತು, ಆ ಸಿನಿಮಾ ಪೂರ್ತಿ ಮುಗ್ದಾಗ ಎಷ್ಟು ಇಷ್ಟ ಆಗ್ತಿದೆಯೋ ಅಷ್ಟೇ ಇಷ್ಟ ಆಗುತ್ತೆ ನಿಮಗೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಓವರ್ ಆಲ್ ಲೈಕ್ ನಿಮಗೆ ನಮ್ಮ ಸಿನಿಮಾದ ಕಾಂಟೆಂಟ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀವಿ. Because ಈಗ ಆಲ್ರೆಡಿ ಫೀಡ್ಬ್ಯಾಕ್ ಎಲ್ಲ ಏನು ಬರ್ತಾ ಇದೆ, ಎಲ್ಲ ತುಂಬ ಪಾಸಿಟಿವ್ ಕಾಮೆಂಟ್ಸ್ ಬರ್ತಾ ಇದೆ. ಸಿನಿಮಾದಲ್ಲಿ ಕೂಡ ನಿಮಗೆ ಇನ್ನೂ ಜಾಸ್ತಿ ನೋಡೋಕೆ ಸಿಗುತ್ತೆ. ಸೊ ನವೆಂಬರ್ 21ಕ್ಕೆ ಚಿತ್ರಮಂದಿರದಲ್ಲಿ ಸಿಗೋಣ.
ಎಸ್, ನೀವಿಬ್ರು ಬಂದು ನಮ್ಮ ಜೊತೆ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಕ್ಕೆ thank you so much.
Thank you so much.
Yes, Bank of Bhagyalakshmi ಇದೇ ನವೆಂಬರ್ 21ಕ್ಕೆ ಸಖತ್ ಗ್ರ್ಯಾಂಡ್ ಆಗಿ ರಿಲೀಸ್ ಆಗುತ್ತೆ. ನೀವು ಸಹ ಮಿಸ್ ಮಾಡದೆ ಥಿಯೇಟರ್ಗೆ ಹೋಗಿ ಸಿನಿಮಾ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದಾಗಿತ್ತು ಇವರೆಗಿನ ವಿಶೇಷ. BTV, ಇದು ಭರವಸೆ ಬೆಳಕು.